ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂಥಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಧ್ಯಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರಂ ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ Kannada ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರ ತಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಈ ನವರತ್ನ ಹರಳುಗಳು ಸಂಬಂಧಪಟ್ಟ ಹಾಗೆ ಸಿಂಹರಾಶಿಯವರು ಯಾವ ಹರಳನ್ನು ಧರಿಸ್ಬೋದು ಅಂತಕ್ಕಂಥ ವಿಚಾರವಾಗಿ, ಯಾವ ರೀತಿಯಲ್ಲಿ ಧರಿಸಬೇಕು ಅಂತಕ್ಕಂಥ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನು ನೀಡಿದ್ವಿ. ಪ್ರಥಮವಾಗಿ ಬರತಕ್ಕಂಥವ್ರು ಸೂರ್ಯಗ್ರಹ. ಹಾಗಾಗಿ ಆ ಒಂದು ಸೂರ್ಯಗ್ರಹನಿಗೆ ಸಂಬಂಧಪಟ್ಟಂತಹ ಅಧಿಪತಿ ರವಿ ಹೇಳಿ ಸಿಂಹರಾಶಿಗೆ ಬರ್ತಕ್ಕಂಥವ್ರು ರವಿ ಅಧಿಪತಿ. ಆ ಒಂದು ಅಧಿಪತಿಗೆ ಯಾವ ಹರಳು ಬರುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳಲಾಗಿತ್ತು. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಚಂದ್ರಗ್ರಹ ಅಧಿಪತಿ ಆಗಿರ್ತಕ್ಕಂಥ ರಾಶಿ ಅವರಿಗೆ ಯಾವ ಹರಳು ಬರುತ್ತೆ, ಯಾವ ರೀತಿಯಲ್ಲಿ ಧರಿಸ್ಬೋದು, ಯಾವ ವಾರದಂದು ಧರಿಸ್ಬೋದು, ಹೇಗೆ ಧರಿಸ್ಬೋದು ಎಲ್ಲ ವಿಚಾರವಾಗಿ ನೋಡೋಣ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕರ್ಕಾಟಕ ರಾಶಿಗೆ ಚಂದ್ರ ಅಧಿಪತಿ ಬರ್ತಾರೆ. ಯಾವ ರಾಶಿಗೆ? ಕರ್ಕಾಟಕ ರಾಶಿಗೆ ಚಂದ್ರ ಅಧಿಪತಿ ಬರ್ತಕ್ಕಂಥದ್ದು. ಈ ಒಂದು ಕರ್ಕಾಟಕ ರಾಶಿಯವರು ಯಾವ ಹರಳನ್ನು ಧರಿಸ್ಬೋದು ಅಂತ ನೋಡಿದಾಗ ಮುತ್ತು, ಚಂದ್ರನಿಗೆ ಮುತ್ತು ಅಂತಕ್ಕಂಥ ಒಂದು ಹವಳ ಬರ್ತಕ್ಕಂಥದ್ದು, ಒಂದು ರತ್ನ ಬರ್ತಕ್ಕಂಥದ್ದು, ಮುತ್ತನ್ನು ಧರಿಸ್ತಕ್ಕಂಥದ್ದು. ಹಾಗಾದರೆ ಯಾವ ವಾರದಂದು ಈ ಒಂದು ಕರ್ಕಾಟಕ ರಾಶಿಯವರು ಮುತ್ತು ಉಂಗುರವನ್ನು ಧರಿಸ್ಬೋದು ನೋಡಿದಾಗ, ಆಗಲೇ ಹೇಳಿದಾಗೆ ಸೂರ್ಯಗ್ರಹಕ್ಕೆ ಆದಿತ್ಯವಾರ ಅಂತ ಹೇಳಿದೆ. ಚಂದ್ರಗ್ರಹನಿಗೆ ಸೋಮವಾರ, ಇಂದುವಾಸರ ಅಂತ ಕೂಡ ಕರೀತಾರೆ, ಇಂದುವಾರ ಅಂತ ಕೂಡ ಕರೀತಾರೆ. ಸೋಮವಾರದಂದು ಈ ಒಂದು ಮುತ್ತನ್ನು ಧರಿಸ್ತಕ್ಕಂಥದ್ದು. ಉತ್ತಮ ಕಾಲದಲ್ಲಿ, ಉತ್ತಮ ಮುಹೂರ್ತದಲ್ಲಿ ಒಂದು ಹವಳವನ್ನು ತೆಗೆದುಕೊಂಡು ಬರ್ತಕ್ಕಂಥ, ರತ್ನವನ್ನು ತೆಗೆದುಕೊಂಡು ಬರ್ತಕ್ಕಂಥದ್ದು. ಮುತ್ತನ್ನು ತೆಗೆದುಕೊಂಡು ಬಂದು ಹೇಳಿದ ಹಾಗೆ ಮತ್ತೆ ಪಂಚಗವ್ಯದಿಂದ ಶುದ್ಧಿ ಮಾಡ್ತಕ್ಕಂಥದ್ದು ಯಥಾ ಪ್ರಕಾರವಾಗಿ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ಪಂಚಗವ್ಯ ಅಂದ್ರೆ ಏನಂತ. ಆ ಪಂಚಗವ್ಯದಿಂದ ಶುದ್ಧಿ ಮಾಡ್ತಕ್ಕಂಥದ್ದು, ನಂತರದಲ್ಲಿ ತಾವು ಕೂಡ ಶುಚಿರ್ಭೂತರಾಗತಕ್ಕಂಥದ್ದು. ಮತ್ತು ಸಾಧ್ಯವಾದರೆ ಸಾಧ್ಯವಾದಲ್ಲಿ ಶಿವನ ಆಲಯಕ್ಕೆ ಹೋಗಿ ಅಂತಂದರೆ ಶಿವನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು. ಶಿವನಾಲಯ ಅಂದರೆ ಶಿವನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು. ಅಲ್ಲಿ ತಮ್ಮ ಹೆಸರಲ್ಲಿ ಸಂಕಲ್ಪವನ್ನು ಮಾಡ್ತಕ್ಕಂಥದ್ದು. ಸಂಕಲ್ಪ ಸಂಕಲ್ಪವನ್ನು ಮಾಡಿಸಿ ಆ ಒಂದು ಮುತ್ತನ್ನ ಪೂಜಾ ಸಾಮಗ್ರಿಗಳ ಮುಖೇನವಾಗಿ ಅರ್ಚಕರ ಕೈಯಲ್ಲಿ ಕೊಡ್ತಕ್ಕಂಥದ್ದು. ಅಲ್ಲಿ ಅರ್ಚಕರು ತಮ್ಮ ಹೆಸರಲ್ಲಿ ಅರ್ಚನೆಯನ್ನು ಮಾಡೋ ಸಂದರ್ಭದಲ್ಲಿ ಆ ಒಂದು ಮುತ್ತನ್ನ, ಮುತ್ತು ಇರತಕ್ಕಂಥ, ಮುತ್ತು ರತ್ನ ಇರತಕ್ಕಂಥ ಒಂದು ಉಂಗುರವನ್ನು ಏನು ಮಾಡ್ತಾರೆ ಕೇಳಿದ್ರೆ ಭಗವಂತನ ಪಾದಡಿಟ್ಟು ಪೂಜೆಯನ್ನು ಮಾಡ್ತಕ್ಕಂಥದ್ದು. ಪೂಜಾ ನಂತರದಲ್ಲಿ ಸಾಧ್ಯವಾದರೆ ಅರ್ಚಕರ ಕೈಯಲ್ಲೇನೆ ಅದನ್ನ ಉಂಗುರ ಬೆರಳಿಗೆ ಧಾರಣೆ ಮಾಡ್ತಕ್ಕಂಥದ್ದು. ಹಾಗೂ ಸಾಧ್ಯವಾದಲ್ಲಿ ಅರ್ಚಕರಿಗೆ ಏನು ಮಾಡ್ತಕ್ಕಂಥದ್ದು ಕೇಳಿದ್ರೆ ತಮ್ಮ ಕೈಲಾದಷ್ಟು ಯಥಾಶಕ್ತಿ ದಕ್ಷಿಣೆಯನ್ನ ತಾಂಬೂಲವ ತಾಂಬೂಲ ಸಮೇತವಾಗಿ ಯಥಾಶಕ್ತಿ ದಕ್ಷಿಣೆಯನ್ನಿಟ್ಟು ಅವರ ಪಾದಸ್ಪರ್ಶವನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ತಕ್ಕಂಥದ್ದು. ಯಾಕಂದ್ರೆ ಗುರುವಿನ ಆಶೀರ್ವಾದ ಮುಖೇನವಾಗಿ ಮಾಡ್ತಕ್ಕಂಥ ಪ್ರತಿ ಕೆಲಸಗಳು ಕೂಡ ಜಯವನ್ನ, ವಿಜಯವನ್ನ ಕೊಡ್ತಕ್ಕಂಥದ್ದು, ಒಳ್ಳೇದಾಗ್ತಕ್ಕಂಥದ್ದು, ಉತ್ತಮವಾದಂಥ ಫಲಗಳನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಅರ್ಚಕರಿಗೆ ಯಥಾಶಕ್ತಿ ತಾಂಬೂಲದ ದಕ್ಷಿಣೆಯನ್ನು ಇಟ್ಟುಕೊಂಡು ಏನ್ ಮಾಡ್ತಕ್ಕಂಥದ್ದು ಕೇಳಿದ್ರೆ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು. ಈ ಒಂದು ಮುತ್ತನ್ನ, ಮುತ್ತು ಈ ರತ್ನವನ್ನ ಏನು ಕೇಳಿದ್ರೆ ಈ ಉಂಗುರವನ್ನ ಧರಿಸೋದ್ರಿಂದ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಏನು ಫಲಪ್ರಾಪ್ತವಾಗುತ್ತೆ ಅಂತ ನೀವು ಕೇಳಿದಾಗ ನೋಡಿ, ಕರ್ಕಾಟಕ ರಾಶಿಯವರಿಗೆ ಚಂದ್ರಾಧಿಪತಿ, ಆತನಿಗೆ ಬರ್ತಕ್ಕಂಥ ಹರಳು ಮುತ್ತು ಅಂತ ಹೇಳಾಯ್ತು, ಸರಿನಾ? ಆ ಒಂದು ಮುತ್ತನ್ನ ಧರಿಸೋದ್ರಿಂದ ಈ ಕರ್ಕಾಟಕ ರಾಶಿಯವರು ಏನಾಗತ್ತಪ್ಪ ಅಂತ ಕೇಳಿದ್ರೆ ಚಂದ್ರ ಮನಕ್ಕಾರಕ ಅಂತ ಹೇಳಿದೆ. ಎಷ್ಟೋ ಸರಿ ಹೇಳ್ತೀನಿ, ಚಂದ್ರೋ ಮನಸೋ ಜಾತ ಹೇಳಿ ಅಲ್ವಾ? ಹಾಗಾಗಿ ಆ ಒಂದು ಮನಸ್ಸಿಗೆ ಸಂಬಂಧಪಟ್ಟಂತಹ ಚಿಂತೆಗಳು, ವ್ಯಥೆಗಳು, ಆಲೋಚನೆಗಳು, ತನ್ನ ಕೈಲಿ ಈ ಕೆಲಸವನ್ನು ಮಾಡ್ಲಿಕ್ಕೆ ಆಗುತ್ತೋ ಆಗಲ್ವೋ, ತಾನು ಈ ಕೆಲಸಕ್ಕೆ ಯೋಗ್ಯನಾ, ಅಥವಾ ಈ ಒಂದು ಕೆಲಸವನ್ನು ನಂಗೆ ನನ್ನ ಕೈಲಿ ಮಾಡ್ಲಿಕ್ಕೆ ಆಗಲ್ಲ ಅಲ್ವಾ, ಈ ಥರಂಥ ಆಲೋಚನೆಗಳು, ಅಥವಾ ತನಗೆ ಯಾರಾದರೂ ಏನಾದ್ರು ಮಾಡಿಬಿಟ್ಟಿದ್ದಾರೋ, ತನಗೆ ಯಾರಾದರೂ ಏನಾದ್ರು ತೊಂದರೆಯನ್ನು ಕೊಡ್ತಿದ್ದಾರೋ, ಈ ಎಲ್ಲ ರೀತಿಯಾದಂಥ ಮನಕಾರಕ ಸಮಸ್ಯೆಗಳು, ಮಾನಸಿಕ ಚಿಂತೆಗಳು, ವ್ಯಥೆಗಳು, ದುಃಖಗಳು ಇವೆಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂಥದ್ದು. ಮತ್ತೆ ಈ ಒಂದು ಏನು ಮುತ್ತು ಇರುತ್ತೆ, ಪ್ರತಿ ಹರಳನ್ನು ಕೂಡ ಏನು ಮಾಡಬೇಕಪ್ಪ, ಮುಖ್ಯವಾಗಿರ್ತಕ್ಕಂಥ ವಿಚಾರ ಇದರಲ್ಲಿ ಏನಂತಂದ್ರೆ, ಸಾಧ್ಯವಾದರೆ ಈ ಉಂಗುರವನ್ನ ಮಾಡ್ತಕ್ಕಂತಹ ಕಲಾಲರು ಏನಿರ್ತಾರೆ ಅವ್ರು ಏನ್ ಮಾಡ್ತಾರೆ ಕೇಳಿದ್ರೆ, ಕೆಲವು ಜನ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲದೇನೆ ಆ ಹರಳನ್ನ ಮೇಲೆ ಇಟ್ಟಿರ್ತಾರೆ. ಆ ಉಂಗುರದ ಕೆಳಗಡೆ ಗ್ಯಾಪ್ ಇರುತ್ತೆ. ಗ್ಯಾಪ್ ಅಂದ್ರೆ ಏನಕ್ಕೆ ತಮಗೆ ತೋರಿಸ್ತೀನಿ ಇವಾಗ ನಾನು, ಆ ತಮ್ಗೆ ಕಾಣಿಸ್ಬೋದು ಬಹುಶಃ. ಇಲ್ಲಿ ನೋಡಿ, ಇದು ಒಂದು ಕೆಂಪು ಹವಳ, ಸರಿನಾ? ಇದೇನಾಗುತ್ತೆ ಕೇಳಿದ್ರೆ ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಇದೆ, ಇಲ್ಲಿ ಇಲ್ಲಿ ಗ್ಯಾಪ್ ಇರತಕ್ಕಂಥದ್ದು. ಈ ರೀತಿ ಇರಬಾರ್ದು. ಆ ಒಂದು ಹವಳ ನಿಮಗ ನಿಮ್ಮ ದೇಹಕ್ಕೆ ಸ್ಪರ್ಶವಾಗಬೇಕು. ಯಾವ ಹವಳ ಇರುತ್ತೆ ನೋಡಿ, ಅದು ಮುತ್ತಾಗಿರ್ಬೋದು, ಮಾಣಿಕ್ಯ ಆಗಿರ್ಬೋದು, ಯಾವ್ದು ಬೇಕಾದ್ರೂ ಆಗಿರ್ಬೋದು. ಆ ಹವಳ ಮೇಲ್ಗಡೆ ನೋಡ್ಲಿಕ್ಕೆ ಮಾತ್ರ ಚೆನ್ನಾಗಿ ಕಾಣ್ದೇನೆ. ಏನಾಗ್ಬಿಟ್ಟಿದೆ ಕೇಳಿದ್ರೆ ಆ ಹವಳ ತನಗೆ ಚೆನ್ನಾಗಿ ಕಾಣಿಸುತ್ತೆ, ತನಗೆ ಅನುಕೂಲವಾಗುತ್ತೆ ಅಂತಕ್ಕಂಥ ವಿಚಾರ ಅಷ್ಟೇ ಗೊತ್ತೆ. ಅದು ಚೆನ್ನಾಗಿ ಕಾಣಿಸ್ಕೊಳ್ಳೋಕೆ ಹಾಕೊಳ್ಳೋದಲ್ಲ, ನಿಮ್ಮ ಶರೀರದ ಮೇಲೆ, ಮನಸ್ಸಿನ ಮೇಲೆ, ಜೀವನದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದು, ಹಾಗಾಗಿ ಹಾಕ್ತಾರೆ. ಸರಿನಾ? ಆ ಒಂದು ಹವಳ ಸಾಧ್ಯವಾದರೆ ಆ ಒಂದು ಚರ್ಮಕ್ಕೆ, ನಿಮ್ಮ ದೇಹಕ್ಕೆ ಸ್ಪರ್ಶವಾಗಬೇಕು. ಅಂದ್ರೆ ಆ ಹರಳು ಮೇಲಿರದೇನೆ ಸ್ವಲ್ಪ ಕೆಳಗಡೆ ಇರಬೇಕು. ಆ ರೀತಿಯಲ್ಲಿ ಏನ್ ಮಾಡ್ತಕ್ಕಂಥ ಕೇಳಿದ್ರೆ ಆ ಅಕ್ಕಸಾಲಿಗರಿಗೆ ಏನ್ ಮಾಡ್ಬೇಕು ತಾವು ಹೇಳ್ತಕ್ಕಂಥದ್ದು, ಈ ರೀತಿಯಾಗಿ ನಮಗೆ ಹವಳವನ್ನು ಮಾಡಿಕೊಡಿ, ಯಾಕಂದ್ರೆ ಇದು ನಮಗೆ ಪ್ರಯೋಜನ ಆಗಬೇಕು, ಇದನ್ನು ನಾವು ಚಂದಕ್ಕೆ ಹಾಕೊಳ್ತಾ ಇಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳಬೇಕು, ಮಾಡಿಕೊಡ್ತಾರೆ. ಆ ರೀತಿ ಧರಿಸಿದಾಗ ಏನಾಗುತ್ತೆ ಕೇಳಿದ್ರೆ ಶರೀರ, ಹೌದಲ್ವ, ಆ ಶರೀರಕ್ಕೆ ಸಂಬಂಧಪಟ್ಟಂತಹ ಎಷ್ಟೋ ಹಲವಾರು ರೀತಿಯಂತಹ ಸಮಸ್ಯೆಗಳಂತ ನಿವಾರಣೆ ಆಗ್ತಕ್ಕಂಥದ್ದು. ಈ ಒಂದು ಮುತ್ತು ಅಂತಕ್ಕಂಥ ನಾನಾಗಲೇ ಹೇಳಿದಾಗೆ ಮನಸ್ಸಿಗೆ ಸಂಬಂಧಪಟ್ಟಂತಹ ಎಷ್ಟೋ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು, ಮನಸ್ಸು ವ್ಯತಿರಿಕ್ತವಾಗ್ತಕ್ಕಂಥದ್ದು, ಕೆಲಸ ಮಾಡಲಿಕ್ಕೆ ಮನಸ್ಸಿಲ್ಲದೆ ಇರತಕ್ಕಂಥದ್ದು, ಒಂದು ಉತ್ತಮ ವ್ಯವಹಾರವನ್ನು ಮಾಡ್ಬೇಕಂತ ಮಾಡಿದ್ದೀನಿ ಸ್ವಾಮಿ, ಆದರೆ ಮನಸ್ಸಿಲ್ಲ, ಇವತ್ತೊಂದು ಕೆಲಸಕ್ಕೆ ಹೋಗ್ಬೇಕಂತ ಮಾಡಿದೆ ಮನಸ್ಸಿಲ್ಲ ಅಲ್ವಾ, ಅರ್ಥ ಆಗ್ತಿದ್ಯಾ? ಇವತ್ತೇನೋ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಆದರೆ ಮನಸ್ಸಿಲ್ಲ. ಒಂದು ಒಳ್ಳೆ ವ್ಯಾಪಾರ ಶುರು ಮಾಡ್ಬೇಕಂತೇಳಿ ಹಣವನ್ನು ಸಂಗ್ರಹಣೆ ಮಾಡ್ಕೊಂಡಿದ್ದೆ, ಆದರೆ ಮನಸ್ಸಿಲ್ಲ. ಈ ಮನಸ್ಸಿಲ್ಲ ಮನಸ್ಸಿಲ್ಲ ಅಂತಕ್ಕಂಥ ವಿಚಾರ ಏನಿದೆ ಇದೆಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಏನಾಗ್ತಕ್ಕಂಥದ್ದು ನಿವಾರಣೆ ಆಗ್ತಕ್ಕಂಥದ್ದು. ಕೆಲಸವನ್ನು ಮಾಡಲಿಕ್ಕೆ, ಉದ್ಯೋಗವನ್ನು ಮಾಡಲಿಕ್ಕೆ, ಹ್ಮ್ ಹಾಗೂ ರಾತ್ರಿ ನಿದ್ದೆ ಬರದೆ ಎಷ್ಟೋ ಜನ ಒದ್ದಾಡ್ತಾ ಇರ್ತಾರೆ, ನಂಗೆ ನಿದ್ದೆ ಬರ್ತಿಲ್ಲ ಹೇಳ್ಕೊಂಡು ಚಿಂತೆ ಮಾಡ್ತಾ ಇರ್ತಾರೆ. ಆ ರೀತಿ ನಿದ್ರಾಹೀನತೆ ಇರತಕ್ಕಂಥವ್ರು ಎಲ್ಲ ವಿಚಾರದಲ್ಲೂ ಕೂಡ ಮಾನಸಿಕವಾಗಿ ಏನು ಕೇಳಿದ್ರೆ ತೊಂದರೆಗಳೇನಿರುತ್ತೆ ಅವೆಲ್ಲವೂ ಕೂಡ ಪರಿಹಾರ ಸಿಗ್ತಕ್ಕಂಥದ್ದು ಹೇಳಿ ಈ ಮುತ್ತನ್ನು ಧರಿಸೋದ್ರಿಂದ. ಹಾಗಾಗಿ Karkataka Rashi ಚಂದ್ರಾಧಿಪತಿ ಇರ್ತಕ್ಕಂಥವ್ರು ಮುತ್ತನ್ನ ಶುಭ ಕಾಲದಲ್ಲಿ, ಶುಭ ಮುಹೂರ್ತದಲ್ಲಿ ಹಾಗೂ ಸೋಮವಾರದಂದು ಶಿವನ ಆಲಯಕ್ಕೆ ಅಥವಾ ಶಿವನ ದೇವಸ್ಥಾನಕ್ಕೆ ಅಂತ ಹೇಳ್ತೀವಿ ಹೋಗಿ ಶ್ರದ್ಧೆ ಭಕ್ತಿಯಿಂದ ಪೂಜೆಯನ್ನು ಮಾಡಿಸಿ ಧರಿಸ್ತಕ್ಕಂಥದ್ದು ಉತ್ತಮ ಫಲಗಳನ್ನು ಪಡ್ಕೊಳ್ತಕ್ಕಂಥದ್ದು. ಹಾಗೂ ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಈ ಒಂದು ಕುಜಗ್ರಹ ಅಂತ ಹೇಳಿದ್ರೆ ಕುಜನು ಯಾವ ಯಾವ ರಾಶಿಗೆ ಅಧಿಪತಿಯಾಗಿ ಬರ್ತಾನೆ ಹಾಗೂ ಅವರು ಯಾವ ಹರಳನ್ನು ಧರಿಸೋದ್ರಿಂದ ಉತ್ತಮ ಫಲಗಳು ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹಾಗೂ ಯಾರು ನಮ್ಮ ಒಂದು ಸನಾತನ ನೈಂಟಿ ಫೈವ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಕ್ಕಂಥದ್ದು. ನಾನು ಆಗಲೇ ಹೇಳಿದಾಗೆ ಶಾಪಗಳು, ಅದರ ವಿಮೋಚನೆಗಳು, ಪರಿಹಾರಗಳು ಸಂಬಂಧಪಟ್ಟ ಹಾಗೆ ಹತ್ತು ಹಲವಾರು ವಿಡಿಯೋಗಳನ್ನು ಮಾಡಲಾಗಿರ್ತಕ್ಕಂಥದ್ದು. ಅದನ್ನೆಲ್ಲವೂ ಕೂಡ ತಾವು ತಿಳ್ಕೊಳ್ಬೇಕು. ಯಾಕೆಂದರೆ ಮನುಷ್ಯನ ಜೀವನದಲ್ಲಿರ್ತಕ್ಕಂಥದ್ದು ಮೂಲಭೂತ ಸಮಸ್ಯೆಗಳು ಅಂತ ನಾವು ಹೇಳೋದಾದ್ರೆ ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಅಂತ ಏನು ಹೇಳ್ತೀವಿ, ಹಾಗೂ ಹಣಕಾಸು, ಆರೋಗ್ಯ ಅಲ್ವಾ, ಇವೆಲ್ಲವೂ ಕೂಡ ಉತ್ತಮ ಇರತಕ್ಕಂಥದ್ದು. ಒಂದು ಮನಸ್ಸು ಚೆನ್ನಾಗಿರ್ಬೇಕು, ಇನ್ನು ದೇಹ ಚೆನ್ನಾಗಿರ್ಬೇಕು, ಮತ್ತನೇ ಸಂಪಾದನೆ ಮಾಡಲಿಕ್ಕೆ ಒಂದು ಒಳ್ಳೆ ಉದ್ಯೋಗ ಇರಬೇಕು, ಹೌದಲ್ವ? ಅಂತಹ ಉದ್ಯೋಗಗಳು ನಮಗೆ ಪ್ರಾಪ್ತವಾಗಬೇಕು ಹೇಳಿದ್ರೆ ಶಾರೀರಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಏನು ಹೇಳ್ತಾರೆ ಅದೆಲ್ಲವೂ ಕೂಡ ತಮ್ಮಲ್ಲಿ ಪ್ರಬಲವಾಗಿದ್ದಲ್ಲಿ ತಾವು ಒಂದು ಉತ್ತಮ ಸ್ಥಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಅಂತಹ ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಅಂತಕ್ಕಂಥ ವಿಚಾರಗಳಿದೆ. ಅದು ಸಂಬಂಧಪಟ್ಟ ಹಾಗೆ ಆ ಶಾಪಗಳು ಮತ್ತು ಅದು ವಿಮೋಚನೆಗಳು ಯಾವ ರೀತಿಯಲ್ಲಿ ಮಾಡ್ಕೊಳ್ಬೋದು ಅಂತಕ್ಕಂಥ ವಿಚಾರಗಳನ್ನು ನಮ್ಮ ಚಾನಲ್ ಹೇಳಲಾಗಿದೆ. ತಾವೆಲ್ಲರೂ ಕೂಡ ನಮ್ಮ ಚಾನಲ್ನ ನೋಡ್ತಕ್ಕಂಥದ್ದು, ಆ ಒಂದು ವಿಡಿಯೋಗಳಿಂದ ಬರ್ತಕ್ಕಂಥ ಉತ್ತಮ ಮಾಹಿತಿಗಳನ್ನು ತಾವು ಕೂಡ ಪಡ್ಕೊಳ್ತಕ್ಕಂಥದ್ದು ಮತ್ತು ಅವರಿಗೆ ಮತ್ತೊಬ್ಬರಿಗೆ ಅದನ್ನು ಶೇರ್ ಮಾಡ್ತಕ್ಕಂಥ ವಿಚಾರಗಳನ್ನ ಹಂಚಿಕೊಳ್ತಕ್ಕಂಥ ವಿಚಾರವನ್ನು ತಾವೆಲ್ಲರೂ ಕೂಡ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.